ನಮಸ್ಕಾರ ಸ್ನೇಹಿತರೆ, ಕುತೂಹಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು chinmayprasad. ಈ ವಿಡಿಯೋ ರಾಮ್ ಪ್ರಸಾದ್ ಬಿಸ್ಮಿಲ್ರ ಜೀವನದ ಸರಣಿಯಲ್ಲಿ ಮೂರನೇ ಮತ್ತು ಕಡೆ ವಿಡಿಯೋ. ಮೊದಲ ವಿಡಿಯೋದಲ್ಲಿ ರಾಮ್ ಪ್ರಸಾದ್ ಯಾರು, ಅವರ ಹಿನ್ನೆಲೆ ಸೇರಿದಂತೆ ಅವರ ಆರಂಭಿಕ ಜೀವನವನ್ನ ಹೇಳುವ ಪ್ರಯತ್ನ ಮಾಡಿದ್ದೆ. ಎರಡನೇ ವಿಡಿಯೋದಲ್ಲಿ ಅವರ ಕ್ರಾಂತಿಕಾರಿ ಚಟುವಟಿಕೆಗಳು ಮತ್ತು ಬರಹಗಳ ಬಗ್ಗೆ ಹೇಳಿದ್ದೆ. ಆ ಎರಡು ವಿಡಿಯೋ ನೋಡಿ ಈ ವಿಡಿಯೋ ನೋಡುವುದು ಉತ್ತಮ. ಹೀಗಾಗಿ ಆ ವಿಡಿಯೋಗಳ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಾಮೆಂಟ್ ಬಾಕ್ಸ್ ನಲ್ಲಿ ಕೊಡಲಾಗಿದೆ, ನೋಡಿ. ಹಾಗಾದರೆ ಅವತ್ತು ಮಧ್ಯರಾತ್ರಿ ಯಮುನಾ ನದಿಗೆ ಹಾರಿದ ಬಿಸ್ಮಿಲ್ರ ಮುಂದಿನ ಕತೆ ಏನು ತಿಳಿಯೋಣ. ಅದಕ್ಕೂ ಮೊದಲು ಕುತೂಹಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ಮೈನ್ಪುರಿ ಘಟನೆಯಲ್ಲಿ ನೀರಿಗೆ ಹಾರಿ ಹೇಗೋ ಬಚಾವ್ ಆದ ರಾಮ್ಪ್ರಸಾದ್ ಲಕ್ನೋಗೆ ಬರುತ್ತಾರೆ. ಲಕ್ನೋದಲ್ಲಿ ಕೆಲ ಸ್ನೇಹಿತರಿಂದ ತಮ್ಮ ಪ್ರಾಣಕ್ಕೆ ಅಪಾಯವಿದೆ ಎಂದರಿತ ಬಿಸ್ಮಿಲ್ ಶಹಜಾನ್ಪುರಕ್ಕೆ ಆಗಮಿಸಿದರು. ಇನ್ನು ಶಹಜಾನ್ಪುರವೂ ತಮಗೆ ಮತ್ತು ಕುಟುಂಬಕ್ಕೆ ಸುರಕ್ಷಿತವಲ್ಲ ಎಂದೆನಿಸಿ ಬಿಸ್ಮಿಲ್ ತಾಯಿಯ ಊರಾದ ಗ್ವಾಲಿಯರ್ ಸಮೀಪದ ಹಳ್ಳಿಗೆ ಕುಟುಂಬ ಸಮೇತರಾಗಿ ಹೋಗುತ್ತಾರೆ. ಆ ಹಳ್ಳಿಯಲ್ಲಿ ಸುಮಾರು ಎರಡು ವರ್ಷ ಇದ್ದ ಬಿಸ್ಮಿಲ್ ತಮ್ಮ ಮೇಲಿನ ಕೇಸ್ ಮುಗಿದ ನಂತರ ಶಹಜಾನ್ಪುರಕ್ಕೆ ವಾಪಸ್ಸಾದರು. ಈ ಎರಡು ವರ್ಷದಲ್ಲಿ ಅವರು ಕೃಷಿ ಮಾಡುತ್ತಾ ಬಿಡುವಿನ ವೇಳೆಯಲ್ಲಿ ಅನೇಕ ಲೇಖನಗಳು ಮತ್ತು ಪುಸ್ತಕಗಳನ್ನ ಬರೆದರು. ಕೆಲ ಗ್ರಂಥಗಳ ಅನುವಾದವನ್ನೂ ಹಿಂದಿಯಲ್ಲಿ ಮಾಡಿದರು. ಮೈನ್ಪುರಿ ಕಿ ಪ್ರತಿಜ್ಞಾ, ಮನ್ ಕಿ ಲೆಹರ್, ಸ್ವದೇಶಿ ರಂಗ್, ಸ್ವಾಧೀನತಾ ಕಿ ದೇವಿ, ದೇಶವಾಸಿಯೋಂ ಕೆ ನಾಮ್ ಸಂದೇಶ್ ಸೇರಿದಂತೆ ಹಲವು ಲೇಖನ ಮತ್ತು ಕಾವ್ಯ ಸಂಕಲನಗಳನ್ನ ಬರೆದರು ಮತ್ತು ಯೋಗಿಕ ಸಾಧನ ಹಾಗೂ ಬೋಲ್ಶೇವಿಕೋಂಕೆ ಕರ್ತೂತ್ ಎಂಬ ಬಂಗಾಳಿ ಗ್ರಂಥಗಳನ್ನೂ ಹಿಂದಿಯಲ್ಲಿ ಅನುವಾದಿಸಿದರು. ತಮ್ಮ ಬಾಲ್ಯದ ಗೆಳೆಯ ಸುಶೀಲ್ ಚಂದ್ರ ಸೇನನ ನೆನಪಿನಲ್ಲಿ ಈ ಕೃತಿಗಳ ಶ್ರೇಣಿಗೆ ಬಿಸ್ಮಿಲ್ ಸುಶೀಲ್ ಮಾಲಾ ಎಂಬ ಹೆಸರನ್ನಿಟ್ಟರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಅಹಮದಾಬಾದ್ ಕಾಂಗ್ರೆಸ್ ಸೆಷನ್ನಲ್ಲಿ ಬಿಸ್ಮಿಲ್ ಭಾಗವಹಿಸಿದರು. ಹಿರಿಯ ಕಾಂಗ್ರೆಸ್ಸಿಗರ ಮತ್ತು ಕ್ರಾಂತಿಕಾರಿಗಳ ಜೊತೆ ಆಸನ ಕೊಟ್ಟು ಅವರನ್ನ ಗೌರವಿಸಲಾಗಿತ್ತು. ಮೌಲಾನಾ ಹಜರತ್ ಮೋಹಿನಿ ಜೊತೆಗೂಡಿ ರಾಮ್ ಪ್ರಸಾದ್ ಕಾಂಗ್ರೆಸ್ನ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಪೂರ್ಣ ಸ್ವರಾಜ್ಯದ ಪ್ರಸ್ತಾವನೆಯನ್ನು ಅಂಗೀಕರಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದರು.
ಈ ಮಧ್ಯೆ ಬಿಸ್ಮಿಲ್ ಅವರ ಕುಟುಂಬದ ಆರ್ಥಿಕ ಸ್ಥಿತಿ ಹದಗೆಡುತ್ತಾ ಬರುತ್ತಿತ್ತು. ಹೀಗಾಗಿ ಬಿಸ್ಮಿಲ್ ತಮ್ಮ ಪಬ್ಲಿಕೇಶನ್ ಅನ್ನು ಪುನರಾರಂಭಿಸಲು ಪ್ರಯತ್ನಿಸಿದರು. ಕೆಲ ಫ್ಯಾಕ್ಟರಿಗಳಲ್ಲಿ ಮ್ಯಾನೇಜರ್ ಆಗಿ, ನೌಕರರಾಗಿ ದುಡಿದರು. ಆದರೂ ಕುಟುಂಬದ ಸ್ಥಿತಿ ಸುಧಾರಿಸಲಿಲ್ಲ. ಕಡೆಗೆ ಹೇಗೋ ಹಣ ಒಗ್ಗೂಡಿಸಿ ರೇಷ್ಮೆಯ ಉದ್ಯಮವನ್ನು ಪ್ರಾರಂಭಿಸಿದರು. ನಿಧಾನವಾಗಿ ಉದ್ಯಮದಲ್ಲಿ ಯಶಸ್ಸು ಕಂಡ ಬಿಸ್ಮಿಲ್ ತಮ್ಮ ಕುಟುಂಬ ಮತ್ತು ಉದ್ಯಮದ ಜವಾಬ್ದಾರಿಯನ್ನು ಸ್ನೇಹಿತನಿಗೆ ವಹಿಸಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ಪೂರ್ಣವಾಗಿ ತೊಡಗಿಸಿಕೊಂಡರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಮೋಹನ್ ದಾಸ್ ಗಾಂಧಿ ಯಶಸ್ವಿಯಾಗಿ ಸಾಗುತ್ತಿದ್ದ ಅಸಹಕಾರ ಆಂದೋಲನವನ್ನ ಹಿಂಪಡೆದರು. ಕಾಂಗ್ರೆಸ್ನ ಕಾರ್ಯಕಾರಿ ಸಮಿತಿಯ ಸಣ್ಣ ಅಭಿಪ್ರಾಯವನ್ನೂ ಕೇಳದೆ ಏಕಾಏಕಿಯಾಗಿ ತೆಗೆದುಕೊಂಡ ಈ ನಿರ್ಧಾರ ಗಾಂಧಿಯ ಸರ್ವಾಧಿಕಾರಿ ನಿಲುವು ಎಂದು ಹಲವು ಕಾಂಗ್ರೆಸ್ಸಿಗರು ಕಾಂಗ್ರೆಸ್ ತೊರೆಯುವ ಹಂಬಲ ವ್ಯಕ್ತಪಡಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಗಯಾದ ಕಾಂಗ್ರೆಸ್ ಅಧಿವೇಶನದಲ್ಲೂ ಗಾಂಧಿಯ ಈ ನಿರ್ಣಯವನ್ನ ಹಲವರು ಅತ್ಯಂತ ಉಗ್ರವಾಗಿ ಖಂಡಿಸಿದರು. ಆದರೆ ಗಾಂಧಿಯ ನಿರ್ಧಾರ ಬದಲಾಗಲೇ ಇಲ್ಲ. ಇದರಿಂದ ಬೇಸರಗೊಂಡು ಅಂದಿನ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಚಿತ್ತರಂಜನ್ ದಾಸರ ಆದಿಯಾಗಿ ಹಲವರು ಕಾಂಗ್ರೆಸ್ ತೊರೆದರು. ಚಿತ್ತರಂಜನ್ ದಾಸ್, ಮೋತಿಲಾಲ ನೆಹರು ಅವರನ್ನೊಳಗೊಂಡ ಶ್ರೀಮಂತ ಗುಂಪು ಸ್ವರಾಜ್ ಪಾರ್ಟಿ ಎಂಬ ಹೊಸ ಪಕ್ಷವನ್ನ ಕಟ್ಟಿದರು. ಸ್ವಲ್ಪ ಯುವ ವಯಸ್ಸಿನವರು ಮತ್ತು ಕ್ರಾಂತಿಕಾರಿ ಆಲೋಚನೆಗಳನ್ನುಳ್ಳವರು ಸೇರಿ ಬಿಸ್ಮಿಲ್ ನೇತೃತ್ವದಲ್ಲಿ ರಾಷ್ಟ್ರೀಯ ಕ್ರಾಂತಿಕಾರಿ ಸಂಘಟನೆಯೊಂದನ್ನ ಸ್ಥಾಪಿಸಿದರು. ಲಾಲ ಹರ್ದಯಾಳ್ರ ಸಲಹೆಯ ಮೇರೆಗೆ ರಾಮ್ಪ್ರಸಾದ್ ಅಲಹಾಬಾದ್ಗೆ ತೆರಳಿ ಪಕ್ಷಕ್ಕಾಗಿ ಹೊಸ ಸಂವಿಧಾನದ ಕರಡನ್ನ ಸಚಿಂದರ್ನಾಥ್ ಸಾನ್ಯಾಲ್ ಮತ್ತು ಜಡು ಗೋಪಾಲ ಮುಖರ್ಜಿ ಅವರ ಸಹಾಯದೊಂದಿಗೆ ರಚಿಸಿದರು. ಅಕ್ಟೋಬರ್ ಮೂರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ಕಾನ್ಪುರದ ಸಂವಿಧಾನ ಸಮಿತಿಯ ಸಭೆಯಲ್ಲಿ ಸಚಿಂದರ್ನಾಥ್ ಸಾನ್ಯಾಲ್ ಅವರ ಅಧ್ಯಕ್ಷತೆಯಲ್ಲಿ ಹೊಸ ಸಂವಿಧಾನವನ್ನ ಅಂಗೀಕರಿಸಲಾಯಿತು ಮತ್ತು ಸಂಘಟನೆಯ ಹೆಸರನ್ನು ಎಚ್ ಆರ್ ಎ ಎಂದರೆ ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ಎಂದು ನಿಶ್ಚಯಿಸಲಾಯಿತು. ಇದೇ ಎಚ್ ಆರ್ ಎ ಅನ್ನು ಎಚ್ ಎಸ್ ಆರ್ ಎ ಅಂದರೆ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಎಂದು chandrashekharajad ಮರುಸ್ಥಾಪಿಸಿದರು. ಎಚ್ ಆರ್ ಎಗೆ ಬಿಸ್ಮಿಲ್ರನ್ನು ಶಸ್ತ್ರಾಸ್ತ್ರ ವಿಭಾಗದ ಮುಖ್ಯಸ್ಥರನ್ನಾಗಿ, ಶಹಜಾನ್ಪುರದ ಜಿಲ್ಲಾ ಸಂಘಟಕರನ್ನಾಗಿ ಮತ್ತು ಯುನೈಟೆಡ್ ಪ್ರಾವಿನ್ಸಸ್ನ ಅಂದರೆ ಆಗ್ರಾ ಮತ್ತು ಔದ್ನ ಪ್ರಾದೇಶಿಕ ಸಂಘಟಕರನ್ನಾಗಿಯೂ ಘೋಷಿಸಲಾಯಿತು. ಸಚಿಂದರ್ನಾಥ್ ಸಾನ್ಯಾಲ್ರನ್ನು ರಾಷ್ಟ್ರೀಯ ಸಂಘಟಕರನ್ನಾಗಿ, ಜೋಗೇಶ್ ಚಂದ್ರ ಚಟರ್ಜಿ ಅವರನ್ನ ಸಂಯೋಜಕರನ್ನಾಗಿ ನೇಮಿಸಲಾಯಿತು. ಎಚ್ ಆರ್ ಎ ಏನೋ ಸ್ಥಾಪನೆಯಾಗಿತ್ತು.
ಆದರೆ ಕ್ರಾಂತಿಕಾರಿ ಚಳುವಳಿಗೆ ಹಣ ಬಹಳಷ್ಟು ಅವಶ್ಯಕವಾಗಿತ್ತು. ತಮ್ಮ ಇಡೀ ಜೀವನವನ್ನ ಸ್ವಾತಂತ್ರ್ಯಕ್ಕೆಂದು ಮುಡಿಪಿಟ್ಟ ಸ್ವಯಂ ಸೇವಕರ ಊಟಕ್ಕೂ ಕುತ್ತು ಬರುವಷ್ಟು ಸಂಸ್ಥೆ ಬಡತನದಲ್ಲಿತ್ತು. ಇನ್ನು ಆಯುಧ ಸಂಗ್ರಹ ಬಹುದೂರದ ಮಾತಾಗಿತ್ತು. ಸಂಸ್ಥೆಯ ಈ ದುಸ್ಥಿತಿ ರಾಮ್ ಪ್ರಸಾದ್ರನ್ನು ಕಳವಳಕ್ಕೀಡು ಮಾಡಿತ್ತು. ಒಮ್ಮೆ ಅವರು ಶಹಜಾನ್ಪುರದಿಂದ ಲಕ್ನೋಗೆ ಬರುವಾಗ ಪ್ರತಿ ಸ್ಟೇಷನ್ನಲ್ಲೂ ಟ್ರೈನ್ ನಿಲ್ಲುತ್ತಿದ್ದಂತೆಯೇ ಅಲ್ಲಿನ ಸ್ಟೇಷನ್ ಮಾಸ್ಟರ್ಗಳು ನಾಣ್ಯಗಳ ಚೀಲವನ್ನ ಒಂದು ಬೋಗಿಗೆ ತುಂಬಿಸುತ್ತಿದ್ದರು. ಆ ಬೋಗಿಯಲ್ಲಿ ಹಣದ ರಕ್ಷಣೆಗೆ ಹದಿನಾಲ್ಕು ಮಂದಿ ಪೊಲೀಸರಿದ್ದರು. ಆದರೆ ಅವರ ಪೈಕಿ ಇಬ್ಬರು ಮಾತ್ರ ಬಂದೂಕನ್ನ ಹಿಡಿದಿದ್ದರು. ಉಳಿದವರು ನಿರಾಯುಧರಾಗಿದ್ದರು. ಈ ದೃಶ್ಯವನ್ನ ನೋಡುತ್ತಿದ್ದಂತೆಯೇ ರಾಮ್ ಪ್ರಸಾದ್ರ ಮೆದುಳಿನಲ್ಲಿ ಮಿಂಚಿನ ಸಂಚಾರವಾದಂತಾಗುತ್ತದೆ. ಲಕ್ನೋ ಮುಟ್ಟುವುದರೊಳಗಾಗಿ ಅವರ ಮನಸ್ಸಿನಲ್ಲಿ ದರೋಡೆಯ ತಂತ್ರ ರೂಪುಗೊಂಡಿತ್ತು. ಎಚ್ ಆರ್ ಎ ಸ್ವಯಂ ಸೇವಕರೊಂದಿಗೆ ರೈಲಿನ ದರೋಡೆಯ ವಿಷಯವನ್ನ ಹಂಚಿಕೊಂಡರು ಬಿಸ್ಮಿಲ್. ಮೊದಲೇ ಉತ್ಸಾಹಿ ಯುವಕರ ಪಡೆ, ಈಗ ಅಪರೂಪಕ್ಕೆ ಸಿಕ್ಕ ಅವಕಾಶ, ಎರಡೂ ಸಮ್ಮಿಳಿತವಾಗಿ ನಾಮುಂದು ತಾಮುಂದು ಎಂದು ಎಚ್ ಆರ್ ಎ ಕಾರ್ಯಕರ್ತರು ಸಿದ್ಧರಾದರು. ಲಕ್ನೋದ ಎಚ್ ಆರ್ ಎ ಗುಪ್ತ ಕಚೇರಿಯಲ್ಲಿ ದರೋಡೆಯ ಕರಾರುವಾಕ್ಕಾದ ಪ್ಲಾನು ಸಿದ್ಧಗೊಂಡಿತ್ತು. ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಖುಲ್ಲಾ ಖಾನ್, ರಾಜೇಂದ್ರನಾಥ್ ಲಾಹಿರಿ, ರೋಷನ್ ಸಿಂಗ್, ಚಂದ್ರಶೇಖರ್ ಆಜಾದ್, ಮನ್ಮತ್ನಾಥ್ ಗುಪ್ತಾ, ಮುಕುಂದಿ ಲಾಲ್, ದಾಮೋದರ್ ಸ್ವರೂಪ್ ಸೇತು, ಭೂಪೇಂದ್ರನಾಥ್ ಸಾನ್ಯಾಲ್ ಸೇರಿ ಒಟ್ಟು ಹದಿನೈದು ಜನ ಈ ಕಾರ್ಯಾಚರಣೆಯ ಭಾಗವಾಗಿದ್ದರು. ಯಾರು ನಿಖರವಾದ ಗುರಿ ಇಡಬಲ್ಲರೋ ಅವರಿಗೆ ಮಾತ್ರ ಬಂದೂಕುಗಳನ್ನ ಕೊಡಲಾಗಿತ್ತು. ರೈಲಿನಲ್ಲಿದ್ದ ರಾಜೇಂದ್ರ ಲಾಹಿರಿ ಮತ್ತು ಇನ್ನಿಬ್ಬರು ಚೈನ್ ಎಳೆದು ಟ್ರೈನ್ನನ್ನು ನಿಲ್ಲಿಸುವುದು. ಐದು ಜನ ಗಿಡಮರಗಳ ಮರೆಯಲ್ಲಿ ನಿಂತು ನಿರಂತರವಾಗಿ ಫೈರ್ ಮಾಡಿ ಪೊಲೀಸರ ಗಮನವನ್ನ ತಮ್ಮತ್ತ ಸೆಳೆಯುವುದು. ಆ ಸಮಯದಲ್ಲಿ ಉಳಿದ ಐದು ಜನ ದುಡ್ಡನ್ನ ಸುರಕ್ಷಿತವಾಗಿ ತೆಗೆದು ನಿರ್ದಿಷ್ಟ ಸ್ಥಳಕ್ಕೆ ಸಾಗಿಸುವುದು ಕಾರ್ಯಾಚರಣೆಯ ಭಾಗವಾಗಿತ್ತು. ಅದರಂತೆ ಒಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೈದರ ಸಂಜೆಯ ಎಂಟನೇ ನಂಬರ್ನ ರೈಲನ್ನು ಕಾರ್ಯಾಚರಣೆಯ ಗುರಿಯಾಗಿಸಲಾಯಿತು. ಆ ರೈಲು Saharanpur to Lucknow passenger train ಆಗಿತ್ತು. ಲಕ್ನೋ ಜಂಕ್ಷನ್ಗೂ ಸ್ವಲ್ಪ ಮೊದಲು ಬರುವ ಕಾಕೋರಿಯಲ್ಲಿ ಚೈನ್ ಎಳೆಯಲಾಗಿತ್ತು. ರೈಲು ನಿಲ್ಲುತ್ತಿದ್ದಂತೆಯೇ ಐದು ಮಂದಿ ಗುಂಡು ಹಾರಿಸ ಹತ್ತಿದರು. ಗುಂಡಿನ ಧ್ವನಿ ಕೇಳಿ ಖಜಾನೆಯ ರಕ್ಷಣೆಯಲ್ಲಿದ್ದ ಪೊಲೀಸರು ಆ ಕಡೆಗೆ ಧಾವಿಸಿದರು. ಅದನ್ನೇ ಕಾಯುತ್ತಿದ್ದ ಬಿಸ್ಮಿಲ್ ಮತ್ತು ತಂಡ ಖಜಾನೆಯನ್ನು ತೆರೆಯುವಲ್ಲಿ ಯಶಸ್ವಿಯಾದರು. ಖಜಾನೆಯಲ್ಲಿದ್ದ ಧನವನ್ನು ತುಂಬಿಸಲು ಅಶ್ಫಾಖುಲ್ಲಾ ಖಾನ್ ತಮ್ಮ ಬಳಿ ಇದ್ದ ಜರ್ಮನ್ ನಿರ್ಮಿತ ಮೌಸರ್ ಸಿ ನೈಂಟಿ ಸಿಕ್ಸ್ ಎಂಬ ಪಿಸ್ತೂಲನ್ನು ಮನ್ಮಥನಾಥ್ ಗುಪ್ತಾಗೆ ಕೊಡುತ್ತಾರೆ.
ಒಂದು ಕಡೆ ಕಿವಿಗೆ ಗುಂಡಿನ ಶಬ್ದಗಳು ಕೇಳುತ್ತಿದ್ದವು, ಇನ್ನೊಂದು ಕಡೆ ತಮ್ಮ ಕೈಯಿಂದ ಖಜಾನೆಯಲ್ಲಿದ್ದ ಹಣವನ್ನ ತಾವು ತಂದ ಚೀಲಕ್ಕೆ ತುಂಬಿಸುತ್ತಿದ್ದರು ಖಾನ್. ಮೂರು ಚೀಲಗಳಿಗೆ ಹಣವನ್ನ ತುಂಬಿಸಿಕೊಂಡು ಖಜಾನೆಯ ಬಾಯಿ ಮುಚ್ಚಿ ಇನ್ನೇನು ಸ್ಟೇಷನ್ನಿಂದ ತೆರಳುತ್ತಿದ್ದರು. ಆಗ ಬಿಸ್ಮಿಲ್ ಮತ್ತು ಖಾನ್ ಇಬ್ಬರಿಗೂ ತಮ್ಮ ಹಿಂದೆ ಮೌಸರ್ನ ಶಬ್ದ ಕೇಳಿತು. ಅದರ ಜೊತೆಗೆ ಯಾ ಅಲ್ಲಾಹ್ ಎಂಬ ಚೀತ್ಕಾರವೂ ಕೇಳಿಸಿತು. ಹಿಂತಿರುಗಿದ ರಾಮ್ ಪ್ರಸಾದ್ ಮತ್ತು ಅಶ್ಫಾಕ್ ಅವಾಕ್ಕಾಗಿ ನಿಂತು ಬಿಟ್ಟಿದ್ದರು. ಹೊಸ ಆಯುಧವನ್ನು ಮುಟ್ಟಿ ತಡವರಿಸಿ ಬೆರಗುಗಣ್ಣುಗಳಿಂದ ನೋಡುತ್ತಿದ್ದ ಗುಪ್ತಾನ ಕೈಯಿಂದ ಪಿಸ್ತೂಲ್ ಮಿಸ್ಫೈರ್ ಆಗಿತ್ತು. ಮಿಸ್ಫೈರ್ ಆದ ಗುಂಡು ಅಹಮದ್ ಅಲಿ ಎಂಬ ಭಾರತೀಯ ಪ್ರಯಾಣಿಕನಿಗೆ ತಗುಲಿತ್ತು. ಗುಂಡಿನ ಹೊಡೆತಕ್ಕೆ ನೆಲಕ್ಕುರುಳಿದ ಅಹಮದ್ ಅಲ್ಲೇ ಪ್ರಾಣ ತ್ಯಜಿಸಿದ್ದ. ತಕ್ಷಣ ಬಿಸ್ಮಿಲ್ ಸಮಯಪ್ರಜ್ಞೆಯಿಂದ ತಮ್ಮ ತಂಡದವರನ್ನ ಎಚ್ಚರಿಸಿ ಗುಪ್ತಾನ ಸಮೇತ ಎಲ್ಲರೂ ಅಲ್ಲಿಂದ ಪರಾರಿಯಾಗುವಂತೆ ಮಾಡಿದರು. ಬಿಸ್ಮಿಲ್ ಬರುವಾಗ ಪದೇ ಪದೇ ಯಾವ ವಸ್ತುವನ್ನು ಬಿಟ್ಟಿಲ್ಲ ಅಲ್ಲವೇ ಎಂದು ಕೇಳಿದರು. ಇಡೀ ಕಾರ್ಯಾಚರಣೆ ಎಷ್ಟು ನಿಖರವಾಗಿತ್ತೆಂದರೆ ಹೆಚ್ ಆರ್ ಎದ ಯಾವ ಕಾರ್ಯಕರ್ತನೂ ಇದರಲ್ಲಿ ಪೊಲೀಸರ ಕೈಗೆ ಸಿಕ್ಕಿರಲಿಲ್ಲ. ಆದರೆ ಭಾರತದ ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಕಾರ್ಯಾಚರಣೆಯಲ್ಲಿ ಭಾರತೀಯನೊಬ್ಬನ ಪ್ರಾಣ ಹೋಗಿದ್ದು, ಅದೂ ನಿರಪರಾಧಿಯೊಬ್ಬನ ಪ್ರಾಣ ಹೋದದ್ದು ಬಿಸ್ಮಿಲ್ರನ್ನು ಅವರ ಅಂತಿಮ ದಿನದವರೆಗೂ ಕಾಡಿದ್ದಾಗಿ ಅವರು ತಮ್ಮ ಆಟೋಬಯೋಗ್ರಫಿಯಲ್ಲಿ ಬರೆದುಕೊಂಡಿದ್ದಾರೆ. ಹೆಚ್ ಆರ್ ಎದ ಕಾರ್ಯಕರ್ತನ ಶಾಲನ್ನು ಪ್ರಕರಣ ನಡೆದ ಸ್ಥಳದಲ್ಲಿ ಪೊಲೀಸರು ಪತ್ತೆ ಹಚ್ಚುತ್ತಾರೆ. ಬಿಸ್ಮಿಲ್ರ ಅನುಮಾನ ನಿಜವಾಗಿತ್ತು. ಅದರ ಸುಳಿವಿನಿಂದ ಹೆಚ್ ಆರ್ ಎ ಕಾರ್ಯಕರ್ತರನ್ನ ಬಂಧಿಸಲು ಪೊಲೀಸರು ಎಲ್ಲೆಡೆಗಳಲ್ಲಿ ದಾಳಿ ಮಾಡ ಹತ್ತಿದರು. ಹತ್ತರಿಂದ ಹದಿನೈದು ಜನ ಪ್ರಕರಣದಲ್ಲಿ ಭಾಗಿಯಾಗಿದ್ದರೂ ನಲವತ್ತಕ್ಕೂ ಅಧಿಕರನ್ನ ಬಂಧಿಸಿ ಹಿಂಸಿಸಲಾಯಿತು. ಬಿಸ್ಮಿಲ್ ತಮ್ಮ ತಂಡದವರಿಗೆ ಭೂಗತರಾಗಲು ತಿಳಿಸಿ ತಾವೂ ಗುಪ್ತ ಸ್ಥಳಕ್ಕೆ ಹೋಗುತ್ತಾರೆ. ಆದರೆ ಬಿಸ್ಮಿಲ್ ಮತ್ತು ಅಶ್ಫಾಖುಲ್ಲಾ ಖಾನ್ ಇದ್ದ ಸೇಫ್ ಹೌಸ್ ಅನ್ನು ದುಡ್ಡಿನ ಆಸೆಗಾಗಿ ಅವರ ತಂಡದವನೇ ಬಹಿರಂಗಪಡಿಸಿಬಿಡುತ್ತಾನೆ. ಇತಿಹಾಸ ಮತ್ತೆ ಮರುಕಳಿಸಿತ್ತು. ಭಾರತೀಯನ ದ್ರೋಹವೇ ಭಾರತೀಯನ ಬಂಧನಕ್ಕೆ ಕಾರಣವಾಗಿತ್ತು. ಬಿಸ್ಮಿಲ್, ಅಶ್ಫಾಖುಲ್ಲಾ ಸೇರಿ ಪ್ರಕರಣದಲ್ಲಿ ಭಾಗಿಯಾಗಿದ್ದವರಲ್ಲಿ ಆಜಾದ್ರನ್ನು ಬಿಟ್ಟು ಮತ್ತೆಲ್ಲರನ್ನೂ ಬ್ರಿಟಿಷರು ಬಂಧಿಸುವುದರಲ್ಲಿ ಯಶಸ್ವಿಯಾಗಿದ್ದರು. ಹದಿನೆಂಟು ತಿಂಗಳ ಕಾನೂನು ವಿಚಾರಣೆಯ ನಂತರ ಬಿಸ್ಮಿಲ್ ಸೇರಿ ಐದು ಆರೋಪಿಗಳಿಗೆ ಗಲ್ಲು ಶಿಕ್ಷೆಯನ್ನ ನ್ಯಾಯಾಲಯ ವಿಧಿಸಿತ್ತು. ಹದಿನೆಂಟು ತಿಂಗಳ ಜೈಲುವಾಸದಲ್ಲಿ ತಮ್ಮ ಆತ್ಮಚರಿತ್ರೆಯನ್ನ ಬಿಸ್ಮಿಲ್ ಬರೆದರು. ಆತ್ಮಕಥೆಯ ಕಡೇ ಪುಟಗಳಲ್ಲಿ ಅವರು ಆರ್ಯ ಸಮಾಜಿಯಾದ ರಾಮ್ ಪ್ರಸಾದ್ ಮತ್ತು ಮುಸಲ್ಮಾನನಾದ ಅಶ್ಫಾಖುಲ್ಲಾ ಖಾನ್ ಭಾರತದ ಸ್ವಾತಂತ್ರ್ಯಕ್ಕಾಗಿ ಒಂದಾಗಬಲ್ಲರಾದರೆ ದೇಶದ ಮುಸ್ಲಿಂ ಮತ್ತು ಹಿಂದೂಗಳೇಕೆ ಒಂದಾಗಲಾರರು ಎಂದು ಕೇಳಿದ್ದರು.
ಮಾತೃಭೂಮಿಗಾಗಿ ಸಾವಿರ ಬಾರಿ ಮೃತ್ಯುವಿನೊಡನೆ ಮುಖಾಮುಖಿಯಾಗುವ ಸಂದರ್ಭ ಬಂದರೂ ನಾನು ಹಿಂಜರಿಯಲಾರೆ ಎಂದು ಹೇಳಿದ್ದರು. ಮುಂದೆ ತಮ್ಮ ಆರಾಧ್ಯ ದೇವರನ್ನ ಪ್ರಾರ್ಥಿಸುತ್ತಾ ಬಿಸ್ಮಿಲ್, ನನಗೆ ನೂರು ಜನ್ಮಗಳನ್ನ ಕೊಡು ಮತ್ತು ಪ್ರತಿ ಬಾರಿಯೂ ನಾನು ಮಾತೃಭೂಮಿಗಾಗಿ ಪ್ರಾಣಾರ್ಪಣೆ ಮಾಡುವಂತೆ ಮಾಡು ಎಂದು ಕೇಳಿಕೊಂಡಿದ್ದರು. ಅವರ ತಾಯಿಗೆ ಕಡೆ ಮಾತನ್ನ ಹೇಳುತ್ತಾ ಬಿಸ್ಮಿಲ್, ನನ್ನ ಕಟ್ಟ ಕಡೆಯ ಕ್ಷಣದಲ್ಲೂ ನನ್ನ ಹೃದಯ ನಡುಗದಂತೆ ಹರಸು ಎಂದು ಕೇಳಿದ್ದರು. ಹತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ಬಿಸ್ಮಿಲ್ರನ್ನು ಗೋರಖ್ಪುರದ ಜೈಲಿನಲ್ಲಿ ನೇಣಿಗೇರಿಸಲಾಯಿತು. ಜೈಲಿನಲ್ಲಿ ಬರೆದ ಅವರ ಆತ್ಮಕಥೆಯನ್ನು ಹೊರಕ್ಕೆ ಗುಪ್ತವಾಗಿ ಸಾಗಿಸಿ ಅದನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಕಾಕೋರಿ ಕೆ ಶಹೀದ್ ಎಂಬ ಹೆಸರಿನಿಂದ ಗಣೇಶ ಶಂಕರ ವಿದ್ಯಾರ್ಥಿ ಹೊರತರುತ್ತಾರೆ. ಅದರ ಜೊತೆಗೆ ಬಿಸ್ಮಿಲ್ರ ಕ್ರಾಂತಿ ಗೀತಾಂಜಲಿ ಎಂಬ ಕೃತಿಯನ್ನೂ ಪ್ರಕಟಿಸುತ್ತಾರೆ. ಅವರ ದೇಶಭಕ್ತಿ, ದೃಢ ನಿರ್ಧಾರ, ತ್ಯಾಗ, ಸ್ನೇಹಮಯಿ ವ್ಯಕ್ತಿತ್ವ ಎಂದಿಗೂ ಪ್ರೇರಣಾದಾಯಕ. ಇದಾಗಿತ್ತು ಗೆಳೆಯರೇ ಮೋಸ್ಟ್ ಅಂಡರ್ ರೇಟೆಡ್ revolutionary, ಅಪ್ರತಿಮ ದೇಶಭಕ್ತ ಕವಿ ರಾಮ್ ಪ್ರಸಾದ್ ಬಿಸ್ಮಿಲ್ರ ಜೀವನ. ಈ ವಿಡಿಯೋ ಸರಣಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾರ ಬಗ್ಗೆ ವಿಡಿಯೋ ಮಾಡಬೇಕೆಂದು ಬಯಸುತ್ತೀರಿ ಎಂಬುದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಕುತೂಹಲಕರ ಸಂಗತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.